ನೀವು ಎಲೆಕ್ಷನ್ ಸಂಬಂಧ ಅವ್ರು ನಮ್ಮವ್ರು ಇವ್ರು ನಮ್ಮವ್ರು ಅಂತ ಬಡ್ದಾಡ್ತೀರಿ. ಆದ್ರೆ ಅವ್ರು ನೋಡಿದಾರಲ್ಲ, ರೀಲ್ಸ್ ಆಗೋದು ಸದ್ಯ ಟ್ರೆಂಡಿಂಗ್ ಐತಿ. ಸಿದ್ದರಾಮಯ್ಯ ಅವರ ಮತ್ತು ಯಡಿಯೂರಪ್ಪನ ಮಗ ಅವರ, ಅವ್ರು ಇವರು ಕೋಮು ಗಲಭೆ ಆ ಗಲಭೆ ಅಂತೇಳಿ ಅವ್ರವರು ಪಾರ್ಟಿಷನ್ ಮಾಡಿದವ್ರ ಎಲ್ಲ ಕೂಡಿ ಇಲ್ಲೇ ಅವ್ರು ಒಂದೇ ರೂಮ್ನ್ಯಾಗ ಊಟ ಮಾಡತ್ತಾರ ಫಂಕ್ಷನ್ದಾಗ. ನೀವು ಇಲ್ಲೇ ಅವ್ನು ಅವನ ಇಲ್ಲಿ ನಮ್ದು ಆ ಪಾರ್ಟಿ ಈ ಪಾರ್ಟಿ ಅಂತ ನಾವು ಜಗಳ ಆಡೋದಿಲ್ಲಿ ಗೊತ್ತಾತು. ಅವರೆಲ್ಲ ಒಂದೇ. ಇಲ್ಲಿ ಬೆಂಕಿ ಹಚ್ಚಿ ನಡಕ್ಕೆ ಸಾಯಾರ ಯಾರ ಸತ್ತಾರ ಗೊತ್ತಾರ ನಿಮ್ಗೆ, ಎಷ್ಟೋ ಮಂದಿ ಸತ್ತಾರ ಈಗ. ಅಂಥದ್ರಾಗ ನಮ್ಮ ಮಂದಿಗೆ ಇನ್ನಾದರೂ ಬುದ್ಧಿ ಬರುವತ್ತ, ಎಂಥವ್ರನ್ನ ತರ್ಬೇಕು ನಾವು ಅಂಥೇಳಿ. ನಿಮ್ಮ ಊರಾಗ ಈ ಸಲ ಒಂದರ ಎಷ್ಟು 3 ವರ್ಷ ಆತು, ಆಮೇಲೆ 3 ವರ್ಷದಾಗ ಏನಾರ ಒಂದು ಅಭಿವೃದ್ಧಿ ಆಗೈತೆ ಅಂದ್ರೆ ಹ್ಞೂಪ ಅಂತ ನಾ ಕಮೆಂಟ್ ಮಾಡಿ. ಏನೂ ಆಗಿಲ್ಲ. ಅದೇ ಇದ್ರ 5 ವರ್ಷದ ಹಿಂದಿದ್ದ ಏನೇನಾರ ಒಂದಿಟ್ಟು ಅಭಿವೃದ್ಧಿಯಾರ ಆಗಿತ್ತು. ಆದರೆ ಈ 3 ವರ್ಷದಾಗ ಏನು ನಮ್ಮ ಊರಾಗಂತಿರು ಒಂದು ರಸ್ತಾ ನೋಡಿಲ್ಲ, ಏನೂ ನೋಡಿಲ್ಲ. ಎಲ್ಲ ಕಡೆ ನಿಮ್ಮ ಊರಾಗೂ ಹಂಗಾಗೈತೆ ಅಂತ ನಾ ಅನ್ಕೊಂಡನು. ಇದಕ್ಕೆ ಏನಂತ ನೀವು ಗೊತ್ತಿಲ್ಲ. ಅವರೆಲ್ಲ ಒಂದೇ ನೋಡಿದಿರಿ ನೀವು, ರೀಲ್ಸ್ ಆಗೋದು ನೋಡಿರಬೇಕು, ನೋಡಿದರೆ ಗೊತ್ತೈತೆ ನನಗೆ. ಯಡಿಯೂರಪ್ಪನ ಮಗ ಮತ್ತು ಅವ್ರು ಇವ್ರು ಅಂತ ಏನಿಲ್ಲ ಒಂದೇ ಕಣ, ಅವರೆಲ್ಲ ಒಂದೇ ತಾವದಲ್ಲಿ ಕುಂತು ಊಟ ಮಾಡ್ತಾರೆ. ನಮಗೆ ಜಗಳ ಹಚ್ಚಿ ನೀ ಆ ಪಾರ್ಟಿ ಈ ಪಾರ್ಟಿ ಅಂತ ಅಂತ ನಾವು ಬಡ್ದಾಡ್ಬೇಕಿದೆ. ಅವನವನ ಇಲ್ಲಿ ಏನಾಗೋದೈತಿ? ಓಟ್ ಒತ್ತಾರಲ್ಲೋ ಅಟ್ಟು ಚಲೋ ತಾಂಗೆ ಒತ್ತಿರಿ. ಇನ್ನು ಬರೋ ಪಂಚಾಯತಿ ಎಲೆಕ್ಷನ್ದಾಗ ಅಂತ್ರಿ ಹುಡುಗರ ನಿಲ್ತನ್ನತ್ತಾರ, ಹುಡುಗರನ್ನ ಗೆಲ್ಲಿಸ್ರಿ. ನೋಡೋಣ ಮುಂದಿನ ಮುಂದೆ ಏನಾಕೈತಿ ಗೊತ್ತಾಕೈತಿಲ್ವೋ. ಪಂಚಾಯತಿ ಎಲೆಕ್ಷನ್ ಅವ್ರನ್ನಾರ ಗೆಲ್ಲಿಸಿ ಊರ್ದೊಳಗೆ ಒಟ್ಟು ಏನರ ಉದ್ಧಾರ ಮಾಡಿರಿ, ಮಾಡಿರಿ. ಒಟ್ಟು ನಿಮ್ಮ ಕೈಲಿ ಏಟಾಕೈತಿ ಅಟ್ಟು ಉದ್ಧಾರ ಮಾಡಕ್ಕೆ ನೋಡಿರಿ. ಯಾರು ಎಲೆಕ್ಷನ್ಗೆ ನಿಲ್ತಾರಲ್ಲ ಪಂಚಾಯತಿ.